ಅಕ್ಕಿಯಂತೆ, ಪ್ರೀತಿಯಿಲ್ಲದ ಜೀವನ ನಾತವಿಲ್ಲದ ಹೂವಿನಂತೆ, ವಿನೋದವಿಲ್ಲದ ಜೀವನ ಸುನಾದವಿಲ್ಲದ ಸನಾದಿಯಂತೆ, ಕ್ರೀಡೆಯಿಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಶೀಲವಿಲ್ಲದ ಜೀವನ ಶೀರಿನ ಮೂಲು ತರದಂತೆ, ಸ್ವತಂತ್ರಧೀರ ಸಿದ್ಧೇಶ್ವರ ನೀನಿಲ್ಲದ ಜೀವನ ಬತ್ತಿದ ಸರೋವರದಂತೆ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ವಿಶ್ವದ ಎಲ್ಲ ದಾರ್ಶನಿಕ ಮಹಂತರನ್ನು ಸ್ಮರಣೆ ಮಾಡಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಜಿಲ್ಲಾ ಘಟಕ ಬಾಗಲಕೋಟೆ ಹಾಗೂ ಹಲವಾರು ಸಂಘ ಸಂಸ್ಥೆಗಳ ಸಹಯೋಗದೊಳಗೆ ಕಾರ್ಗಿಲ್ ವಿಜಯ ದಿವಸದ 25ನೆಯ ರಜತ ಮಹೋತ್ಸವದ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯ ಜಿಗೇರಿಯ ಗುರುಸಿದ್ಧ ಶಿವಾಚಾರ್ಯ ಶರಣುಗಳನ್ನು ಹೇಳಿ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮವರೇ ಆಗಿರ್ತಕ್ಕಂಥ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಅರ್ಜುನ್ ಕೋರಿಯರ ಆದಿಯಾಗಿ ವೇದಿಕೆ ಮೇಲಿನ ಆಸೀನರಾಗಿರ್ತಕ್ಕಂಥ ಎಲ್ಲ ಸನ್ಮಾನಿತ ಸೈನಿಕ ಹಾಗೂ ಮಾಜಿ ಸೈನಿಕರೇ, ಸನ್ಮಾನಿತರೇ, ಮುಂದೆ ಸನ್ಮಾನಗಳಿರ್ತಕ್ಕಂಥ ಸನ್ಮಾನಿತರೇ, ಮಹಾಜನಗಳ ಮಾತೆಯರೇ, ನಿಮ್ಮೆಲ್ಲರಿಗೂ ಶರಣುಗಳನ್ನು ಹೇಳಿ, ನಮ್ಮ ದೇಶ ಭಾಳಷ್ಟು ಪವಿತ್ರವಾಗಿರ್ತಕ್ಕಂಥದ್ದು. 194 ದೇಶಗಳ ಒಂದು ಅಧ್ಯಯನ ಮಾಡಿದರೆ ನಮ್ಮ ದೇಶದ ಮೇಲೆ ಬಹುದೇಶಗಳು ಯುದ್ಧ ಮಾಡ್ಯಾವು. ಆದರೆ ನಮ್ಮ ದೇಶ ಯಾವ ದೇಶದ ಮೇಲೆ ಕೂಡ ಯುದ್ಧ ಮಾಡಿಲ್ಲ. ಯಾಕಂದ್ರೆ ಇನ್ನೊಬ್ಬರ ತಂಟೆಗೆ ನಾವು ಹೋಗೋರಲ್ಲ, ನಮ್ಮ ತಂಟೆಗೆ ಬಂದು ನಾವು ಬಿಡೋರು ಕೂಡ ಅಲ್ಲ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಪುಣ್ಯಾತ್ಮರೇ. ಭಾಳ ಒಬ್ಬ ಕವಿ ಭಾಳ ಚೆನ್ನಾಗಿ ಹೇಳ್ತಾನೆ, ಗುಡಿಯಾಗಿನ ದೇವ್ರಕ್ಕಿಂತ ಗಡಿಯಾಗಿನ ದೇವರು ದೊಡ್ಡವಂತೆ. ಗುಡಿಯಾಗಿನ ದೇವ್ರಕ್ಕಿಂತ ಗಡಿಯಾಗಿನ ದೇವರು ದೊಡ್ಡವದ ಅಂತ ನಾವು ಕೂಡ ಜೀವಂತ ಬದುಕಿವಿ ಅಂತ ಹೇಳೋಕ್ಕೆ ಕೂಡ ಒಂದು ಹೆಮ್ಮೆ ಅನ್ನಿಸ್ತದ ಪುಣ್ಯಾತ್ಮರೇ. ಭಾಳಷ್ಟು ಸುಂದರವಾಗಿರ್ತಕ್ಕಂಥ ನಮ್ಮ ಭಾರತ ದೇಶ ಎಷ್ಟು ಪವಿತ್ರವಾಗಿದೆ ಅಂದರೆ, ನಾವೊಂದು ಮನೆಯನ್ನು ಕಟ್ಟಬೇಕಾದ್ರೆ ಒಂದು ರೂಪುರೇಷೆ ರೆಡಿ ಮಾಡ್ತೀವಿ ನಾವು, ಬೆಡ್ರೂಮು, ಬಾತ್ರೂಮು, ಆ ರೂಮು ಈ ರೂಮ್ ಅಂಥೇಳಿ. ಆದರೆ ಈಶಾನ್ಯ ದಿಕ್ಕಿಗೆ ಜಗುಲಿ ಅಂತ ಕಡಿತೀವಿ ನಾವು, ದೇವ್ರ ಕೋಣೆ ಅಂತ ಏನು ಮಾಡ್ತೀವಲ್ಲ, ಆ ದೇವ್ರ ಕೋಣೆ ಒಳಗೆ ನಾವು ಹೋಗಬೇಕಾದ್ರೆ ಸ್ನಾನ ಮಾಡಿ ಮಡಿಹುಡಿಯಿಂದ ಆ ದೇವ್ರ ಕೋಲಿಯೊಳಗೆ ಹೋಗ್ತೀವಿ ನಾವು. ಆ ದೇವ್ರ ಕೋಲಿಯನ್ನು ಎದಕ್ಕೆ ಹೋಲಿಸ್ಯಾರ ಅಂದ್ರೆ ಇಡೀ ನಮ್ಮ ಭಾರತ ದೇಶ ಕೂಡ ದೇವರು ಕೂಡ ಹಿರಿಯರು ಕೂಡ ಹೋಲಿಸ್ಕೊಂಡು ಬಂದಿದಾರ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಪುಣ್ಯಾತ್ಮರೇ. ನಮ್ಮ ದೇಶ ಎಷ್ಟು ಪವಿತ್ರವಾಗಿದೆ ಅಂದರೆ, ಬ್ರಿಟಿಷರ ಕಾಲಕ್ಕೆ 4ನೇ ತರಗತಿ ಓದುವಂಥ ಒಂದು ಹುಡುಗ ಸಾಲಿಗೆ ಹೋಗಿ ತಡ ಮಾಡಿ ಬರ್ತಾನೆ. ಅಮ್ಮ, ನನಗೆ ಹೊಟ್ಟೆ ಹಸ್ತದೆ, ನನಗೆ ಉಣ್ಣಾಕೆ 2 ರೊಟ್ಟಿ ಕೊಡು ಅಂದಾಗ ತಾಯಿ ಏನು ಮಾಡ್ತಾಳೆ ಅಂದರೆ 2 ರೊಟ್ಟಿ ಉಣ್ಣಾಕೆ ಕೊಡ್ತಾಳೆ. ಕೊಟ್ಟ ಮೇಲೆ ಆ ರೊಟ್ಟಿಗೆ ಹಚ್ಚಲಿಕ್ಕೆ ಪಲ್ಯನೂ ಕೂಡ ಇರೋದಿಲ್ಲ. ಏನು ಬೇಕಂತಂದಾಗ, ಇಲ್ಲ ಒಂದು ಚೂರು ಖಾರ ಒಂದಿಟ್ಟು ಎಣ್ಣೆ ಹಾಕಿ ಕೊಡು ಅಂತ. ಆ ತಾಯಿ ಏನು ಮಾಡ್ತಾಳೆ ಅಂದರೆ ಚೂರು ಎಣ್ಣೆ ಹಾಕ್ತಾಳೆ ಅದಕ್ಕೆ, ಖಾರಕ್ಕೆ ಉಣ್ಣಾಕ. ಆ ಟೈಮ್ನೊಳಗೆ ನಾವು ಬ್ರಿಟಿಷ್ ಇಲ್ಲಿಯೇ ನಾವು ಆಕ್ರಮಣ ಮಾಡಿತ್ತು ನಮ್ಮ ದೇಶದೊಳಗೆ. ಬ್ರಿಟಿಷರು ಎಷ್ಟು ಶಿಕ್ಷೆ ಕೊಡ್ತಿದ್ರು ಅಂದರೆ ನಮ್ಮ ದೇಶದ ಏನು ಅಂದರೆ ಹೋರಾಟಗಾರರಿಗೆ, ಸ್ವತಂತ್ರ ಹೋರಾಟಗಾರರಿಗೆ ಒಂದು ದಿನಕ್ಕೆ 25 kg ಒಳ್ಳೆಣ್ಣೆಯನ್ನು ತೆಗಿಲಿಕ್ಕೆ ಆ ಗಾಣವನ್ನು ತಿರುಗುವಂಥ ಒಂದು ಏನದು ಚಟುವಟಿಕೆ ಇತ್ತಲ್ಲ, ಹೆಗಲ ಮೇಲೆ ಹೊತ್ತಿದ್ದನ್ನು ಕೂಡ ಕಬ್ಬಿಣದ್ದೇ, ಆಮೇಲೆ ಉದ್ದ ನಗದ ಗತೆ ಇರೋದು ಕೂಡ ಕಬ್ಬಿಣದ್ದೇ, ಆ ತಿರುಗುದು ಕೂಡ ಕಬ್ಬಿಣದ್ದೇ. ಒಂದು ದಿನಕ್ಕೆ 25 kgಯನ್ನು ಒಳ್ಳೆಣ್ಣೆ ತೆಗಿಯಾಕ ನಮ್ಮ ದೇಶದ ಸ್ವತಂತ್ರ ಹೋರಾಟಗಾರ ಶಿಕ್ಷೆಯನ್ನು ಕೊಡ್ತಿದ್ರು ಬ್ರಿಟಿಷರು ಅವತ್ತಿನ ಕಾಲಕ್ಕೆ. ಈ ಹುಡುಗ 4ನೇತೆ ಓದುವಂಥ ಹುಡುಗ ಚೂರು ಎಣ್ಣೆ ಹಾಕಂದಾಗ ಸ್ವಲ್ಪ ಹಾಕಿದಾಗ ಆ ಹುಡುಗ ಅಂತ, ನಮ್ಮ ಯಾಕೆ ಸ್ವಲ್ಪ ಎಣ್ಣೆ ಹಾಕಿ ಜಾಸ್ತಿ ಹಾಕಬೇಕಿಲ್ಲ ಅಂದಾಗ ಆ ಹುಡುಗ ಅಂತಾನೆ, ಇಲ್ಲ ಮನೆಯೊಳಗೆ ಇಷ್ಟ ಇದೆ, ಇನ್ನು ಜಾಸ್ತಿ ಎಣ್ಣೆ ಹಾಕಿ ಕುಂತೀನಿ ಅಂದಾಗ, ಇಷ್ಟ್ಯಾಕೆ ಎಣ್ಣೆ ನೀನು ತಿಂತೀವಿ ಅಂದ್ರೆ 4ನೇತೆ ಹೋದ ಹುಡುಗ ಅಂತಾನೆ, ಪ್ರಸಂಗ ಬಂದಾಗ ಸಮಯ ಬಂದಾಗ ಆ ವಿಷಯ ಹೇಳ್ತೀನಿ ತಾನು ಹುಡುಗವ. ಇದು 4ನೇ ತರಗತಿ ಓದುವಂಥ ಹುಡುಗ ಪ್ರಸಂಗ ಬಂದಾಗ ಸಮಯ ಬಂದಾಗ ಹೇಳ್ತೀನಿ ಅದನ್ನ ಅಂದಾಗ ಆ ಹುಡುಗ ದೊಡ್ಡವಕ್ಕನೆ, ಸ್ವತಂತ್ರ ಹೋರಾಟಗಾರಕ್ಕೆ ಧುಮುಕ್ತಾನೆ, ಅವನಿಗೆ ಶಿಕ್ಷೆಯನ್ನು ಕೊಡ್ತಾರೆ. ಅವನಿಗೂ ಕೂಡ 25 kg ಎಣ್ಣೆಯನ್ನು ತೆಗಿಯಾಕ ಶೇಂಗಾದ ಕಾಳು ತಂದು ಅಲ್ಲಿ ಸುರಿದ್ರೆ ಆ ಹುಡುಗ ಅಂತಾನೆ, 25 kg ನನಗೆ ಸಾಲೋದಿಲ್ಲ, 75 kg ಎಣ್ಣೆ ತಂದ ಕಾಳು ಹಾಕಂತಾನೆ ಹುಡುಗ. 25 kg ತೆಗೆಯುವಂಥವ ಆ ಹುಡುಗ 75 kg ಎಣ್ಣೆ ತೆಗಿತಾನಂತ. ನಾವು ಬರೋಬ್ಬರಿ ಒಂದು ಕ್ವಿಂಟೋಲ್ ಎಣ್ಣೆ ಆತಲ್ಲ. ಬ್ರಿಟಿಷ್ ಅಧಿಕಾರಿ ಕೇಳ್ತಾನ ಅವನ್ನ, ಅಲ್ಲೋ ನೀ ಮನುಷ್ಯ ಇದೆಯಾ ದೆವ್ವ ಅದೆಯಾ ಅಂತ ಕೇಳ್ತಾನ. 25 kg ತೆಗಿ ಅಂದ್ರೆ 75 kg ಎಣ್ಣೆ ತೆಗೆದಿಯಲ್ಲ ಅಂದಾಗ ಆ ಹುಡುಗ ಸೊಡ್ಡು ಹೊಡೆದು ಹೇಳ್ತಾನೆ, ಯಾಕೆ ಒಂದು ಕ್ವಿಂಟೋಲ್ ಎಣ್ಣೆ ತೆಗೆದೇನಂದರೆ ನಮ್ಮ ದೇಶದ ಅನ್ನ ಉಂಡು, ನಮ್ಮ ದೇಶದ ಬದುಕಿ ನಮ್ದ ಉಂಡು ನಮ್ಗೆ ಟೊಪಿಗೆ ಹಾಕಕ್ಕೆ ಬಂದಿರಲ್ಲ, ಒಂದು ಕ್ವಿಂಟೋಲ್ ಎಣ್ಣೆ ಒಳಗೆ ನಿಮ್ಮ ಚೆಂಡು ಹಿಡಿದು ಅದ್ರ ಮುಳುಗಿಸಿ ಸಾಯ ಹೊಡ್ಲಿಕ್ಕಂದ್ರೆ ಹುಟ್ಟಿದ ಮಗನನ ಅಲ್ಲ ಅಂತಾನೆ ಹುಡುಗ. ಅವನೇ ಯಾರಂದ್ರೆ ಚಂದ್ರಶೇಖರ ಆಜಾದ್ ಅಂತ ಕೂಡ ನೆನಪಿಗೆ ಬರ್ತಾನೆ ಪುಣ್ಯಾತ್ಮರೇ. ಯಾಕಂತಂದರೆ ಬಸವಣ್ಣವರು ಭಾಳ ಸುಂದರವಾದ ವಚನ ಹೇಳ್ತಾರೆ, ಚೇಳಿಂಗೆ ಬಸರಾದಿದ್ದೆ ಕೊನೆ, ಬಾಳಿಗೆ ಫಲವಾದದ್ದೇ ಕೊನೆ, ವೀರನಿಗೆ ರಣರಂಗವೇ ಕೊನೆ, ಮಾಡುವ ಭಕ್ತನ ಇದೇ ಜನ್ಮ ಕೊನೆ ಅಂತ ಹೇಳ್ತಾನೆ ಬಸವಣ್ಣವರು. ವೀರನಿಗೆ ರಣರಂಗವೇ ಕೊನೆ ಅಂದರೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಮುಡುಪಿಟ್ಟು ನಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಣೆ ಮಾಡಿದ್ರಲ್ಲ, ಅವರು ಎಷ್ಟು ಕೃತಜ್ಞತೆ ಕೂಡ ಹೇಳಿದರೂ ಕೂಡ ಕಡಿಮೆ. ಅಂತ ಕಾರ್ಗಿಲ್ ಯುದ್ಧದೊಳಗೆ ಏನ ಪ್ರಾಣವನ್ನು ಮುಡುಪಿಟ್ಟಿರ್ತಕ್ಕಂಥ ಆ ಧೀಮಂತ ಸೈನಿಕರಿಗೆ, ಹೋರಾಟ ಮಾಡಿದ ಸೈನಿಕರಿಗೆ ಇದೇ ರಜತ ಮಹೋತ್ಸವ ಪಾಲ್ಗೊಳ್ತೀವಲ್ಲ, ಅವರೆಲ್ಲರಿಗೂ ಕೂಡ ನಾವು ಕೂಡ ಎಷ್ಟು ಕೃತಜ್ಞತೆ ಕೂಡ ಸಲ್ಲಿಸಿದ್ರು ಕೂಡ ಕಡಿಮೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಬಹುಶಃ ನಮ್ಮ ಅರ್ಜುನ್ ಕೋರಿಯವರು ಹೇಳಿದ ಹಾಗೆ ಇದೊಂದು ಸಮಾರಂಭ ಕಾರ್ಯಕ್ರಮ, ಎಷ್ಟು ಜನ ಸನ್ಮಾನಿತರನ್ನು ಕೂಡ ಇಟ್ಟಿದ್ದಾರೆ, ಎಷ್ಟು ಜನ ಕೂಡ ಇಲ್ಲೇ ಅವರನ್ನು ಗೌರವಿಸುವಂಥ ಕೂಡ ಕಾರ್ಯಕ್ರಮ ಇದೆ. ನಮ್ಮ ದೇಶ ಜಗತ್ತಿನೊಳಗೆ ಮೂರು ಜಾಗೃತ ಇರಬೇಕಂತ. ಒಂದು ಗಡಿ ಕಾಯುವ ಸೈನಿಕ, ನಮಗೆ ಹೊಟ್ಟೆಗೆ ಹಾಕುವ ಉಣ್ಣುವಂಥ ರೈತ, ಸಮಾಜದಲ್ಲಿ ಒಳ್ಳೆ ಕೆಲಸನ ಮಾಡುವಂಥ ಧಾರ್ಮಿಕ ವ್ಯಕ್ತಿಗಳು ಕೂಡ ಮೂರು ಜನ ಜಾಗೃತಾಗಿರ್ಬೇಕಂತ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ ಪುಣ್ಯಾತ್ಮರೇ. ಅದನ್ನೇ ಬಸವಣ್ಣನವರನ್ನು ಕೂಡ ವೀರನಾದರೆ ವೈರಿಗಳು ಮೆಚ್ಚಬೇಕು, ರತಿಯಾದರೆ ಅಂಗಣಿಯರೇ ಮೆಚ್ಚಬೇಕಂತ ಬಸವಣ್ಣವರನ್ನು ಕೂಡ. ನಮ್ಮ ದೇಶ ಎಷ್ಟು ಪವಿತ್ರವಾಗಿದೆ ಅಂದರೆ, ಕಾಶಿ ಒಳಗಿರ್ತಕ್ಕಂಥ ಬಿಸ್ಮಿಲ್ಲಾ ಖಾನ್, ಭಾರತ ರತ್ನ ಪ್ರಶಸ್ತಿ ಸಿಕ್ತಲ್ಲ ಅವನಿಗೂ ಕೂಡ. ಬಿಸ್ಮಿಲ್ಲಾ ಖಾನಾಗೆ ಪಾಕಿಸ್ತಾನದ ಒಂದು ಫೋನ್ ಹೋಗ್ತದ. ಅವತ್ತಿನ ಪಾಕಿಸ್ತಾನದ ಅಧ್ಯಕ್ಷನ ಜನರಲ್ ಪರ್ವೇಶ್ ಮಿಶ್ರಾ ಫೋನ್ ಮಾಡ್ತಾನಂತೆ, ಭಾರತ ದೇಶದೊಳಗೆ ನಿನಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ, ಸಾವಿರಾರು ಪ್ರಶಸ್ತಿ ಕೂಡ ಬಂದವು ನಿನಗೆ, ನಿನಗೆ ಕಾಶಿ ಒಳಗೆ ಇರೋಕ್ಕೊಂದು ಮನೆ ಇಲ್ಲ, ಉಣ್ಣಾಕೊಂದು ಚೂರು ಹಣ್ಣಿಲ್ಲ, ನೀ ಭಾರತ ದೇಶವನ್ನು ಬಿಟ್ಟು ಬಂದಿದ್ದ ಕರೆ ಆಗಿತ್ತಂದ್ರೆ ಪಾಕಿಸ್ತಾನಕ್ಕೆ ನಿನ್ನ ಬಂಗಾರದ ಅರಮನೆಯನ್ನು ಕೂಡ ಕಟ್ಟಿಸ್ಕೊಡ್ತೀವಿ ನಾವು, ನಿನ್ನ ತಿಂಗಳ ಬರುವಂಥ ಮಾಶಾಸನ ಹೆಚ್ಚಿಗೆ ಮಾಡ್ತೀವಿ ನಾವು, ಕೈ ಒಳಗಿಟ್ಟು ನಿನ್ನ ಏನ ಜೋಪಾನ ಮಾಡ್ತೀವಿ ಅಂದರೆ, ಅವಾಗ ಬಿಸ್ಮಿಲ್ಲಾ ಖಾನ್ ಅಂತಾನೆ, ನಾವು ಹುಟ್ಟಿದ್ದು ಭಾರತ ದೇಶದ ಮಣ್ಣಿನೊಳಗೆ, ನಾವು ಉಣ್ಣುವಂಥ ಅನ್ನ ಭಾರತ ದೇಶ ಮಾತೆಯ ಅನ್ನ, ನನ್ನ ಜೀವಿಸುವಂಥ ಜೀವನ ಕೂಡ ಭಾರತ ದೇಶದ್ದು. ನನಗೇನಾದರೂ ನೋವಾತಪ್ಪ ಅಂತಂದ್ರೆ ಗಂಗಾ ನದಿಯ ದಂಡಿ ಒಳಗೆ ಹೋಗಿ ಜುಳು ಜುಳು ನಾದ ಮಾಡುವಂಥ ನಾದದೊಳಗೆ ಪ್ರಾಣ ಬಿಡ್ತೇನೆ ಹೊರತು ಭಾರತ ಬಿಟ್ಟು ಬರಂಗಿಲ್ಲ ಅಂತಾನ ಬಿಸ್ಮಿಲ್ಲಾ ಖಾನ್. ಯಾಕೆ ಮಾತು ಹೇಳ್ತೇನೆ ಅಂದರೆ, ನಮ್ಮ ದೇಶ ಅಷ್ಟು ಪವಿತ್ರವಾಗಿರ್ತಕ್ಕಂಥ ದೇಶದೊಳಗೆ ಇಂಥ ಎಷ್ಟು ಜನ ಸಮಾಜಕ್ಕಾಗಿ ತಮ್ಮ ಪ್ರಾಣವನ್ನು ಮುಡಿಪಿಟ್ರು. ಒಬ್ಬರ ಇಬ್ಬರೇ ಇತಿಹಾಸನ ಓದ್ಕೊಂತ ಹೋದರೆ ಅದರಲ್ಲಿ ಕೂಡ 25ನೇ ರಜತ ಮಹೋತ್ಸವ ನಾವು ಆಚರಣೆ ಮಾಡುವಂಥ ಪ್ರಸಂಗದೊಳಗಿದ್ರೆ ಅದು ಚೊಳಚುಗುಡ ಶಿವಬಸಯ್ಯ ಕುಲಕರ್ಣಿ ಪ್ರಪ್ರಥಮವಾಗಿ ಪ್ರಾಣ ಬಿಟ್ಟದ ವ್ಯಕ್ತಿ, ಅದು ಬಾಗಲಕೋಟೆ ಜಿಲ್ಲೆ ಅನ್ನೋದು ಕೂಡ ಹೆಮ್ಮೆ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದು ನನ್ನ ಮಾತನ್ನು ಹೇಳಿ. ಇಲ್ಲೆಲ್ಲ ಭಾಳ ಜನ ಎಷ್ಟು ಜನ ಕೈಯನ್ನು ಕಳ್ಕೊಂಡವರು, ಕಾಲನ್ನು ಕಳ್ಕೊಂಡವರು, ಅವ್ರ ಹೋರಾಟ ಅವರ ಬದುಕು ಭಾಳಷ್ಟು ಕೂಡ ನೋಡಿದರೆ ಕಣ್ಣಾಗ ನೀರನ್ನು ಕೂಡ ಬರ್ತಾ ಇದ್ದಾವೆ. ರೋನ್ ತಾಲೂಕು ಕರುಮಡಿ ಅಂತಿದೆ ನಮ್ಮದು ಒಂದು ಶಾಖಾ ಮಠ, ಅಲ್ಲಿ ಕೂಡ ಜ್ಯೋತಿಯಪ್ಪನವರು ಅಂತ ಒಬ್ಬ ಸ್ವತಂತ್ರ ಹೋರಾಟಗಾರ ಯಾರಪ್ಪ ಅಂದ್ ಮೊನ್ನೆ ಸೈನಿಕ ತೀರ್ಕೊಂಡ. ಒಂದೇ ಮಗು ಅದು. ಆ ಮಗುನ ಎತ್ಕೊಂಡು ಆಕೆ ಬರ್ತಾಳೆ. ಈ ಮಗನ ಏನು ಮಾಡ್ತಿ ಅಂದ್ರೆ ತಾಯಿ ಅಂತಾಳೆ, ಆ ತೀರ್ಕೊಂಡಿರ್ತಕ್ಕಂಥ ಅವ್ರ ಅಪ್ಪನ ಪಾದದಟ್ಟಿ ಇಟ್ಟು ಹೇಳ್ತಾಳೆ, ಈ ಮಗನೂ ಕೂಡ ಸೈನಿಕನನ್ನು ಮಾಡುತ್ತೇನೆ ಅಂತ ಹೇಳ್ತಾಳೆ ಆಕೆ ತಾಯಿ. ಅಂದ್ರೆ ಯಾಕೆ ಮಾತು ಹೇಳ್ತೇನೆ ಅಂದರೆ, ಇಡೀ ದೇಶಕ್ಕಾಗಿಯೇ ತಮ್ಮ ಪ್ರಾಣವನ್ನು ಮುಡಿಪಿಟ್ಟಿರ್ತಕ್ಕಂಥ ಹಲವಾರು ಜನ ಮಹನೀಯರನ್ನು ಕೂಡ ನೋಡ್ತಾ, ಇಲ್ಲೇ ರಕ್ಕಸಿ ಇದೆ ಅಲ್ಲ, ಇಲ್ಲೇ ಪಾಪಣ್ಣ ಯರನಾಳ್ ಎನ್ನುವಂಥ ಒಬ್ಬವ ಸೈನಿಕ ತೀರ್ಕೊಂಡ. ಆ ಸೈನಿಕನ ನಾಟಕವನ್ನು ಯಾರಪ್ಪ ಅಂತಂದರೆ ಬಸವರಾಜ ಸುನಗಾರ ಆಲಮಟ್ಟಿ ಒಂದು ನಾಟಕ ಬರ್ದದ ನಾಟಕ. ಆ ನಾಟಕ ನೋಡ್ಬೇಕು, ಅದನ್ನು ನಾಟಕ ನೋಡಿದ ಒಂದು ರೋಮಾಂಚನ. ಆತನನ್ನು ಏನು ಅಗ್ನ ಸ್ಪರ್ಶ ಮಾಡುವಾಗ ಆತನನ್ನು ಇದನ್ನು ಮಾಡೋದು ನೋಡೋದಪ್ಪ ಅಂದ್ರೆ ಕಣ್ಣಾಗ ನೀರನ್ನು ಕೂಡ ಬಂತು. ಆ ನಾಟಕ ನೋಡ್ಕೊಂಡು ನೋಡೋಕೆ ನಾವು ಹೋಗಿದ್ವಿ ಪುಣ್ಯಾತ್ಮರೇ. ಯಾಕೆ ಮಾತು ಹೇಳ್ತೀನಿ ಅಂದರೆ, ದೇಶಕ್ಕಾಗಿ ಎಷ್ಟು ಜನ ಪ್ರಾಣವನ್ನು ಕೂಡ ಮುಡುಪಿಟ್ಟಿದ್ದು ಕೂಡ ನಮ್ಮ ಎದುರಿಗೆ ಬರ್ತಾ ಇರೋದು. ಆ ದೇಶ ನಮಗೆ ಏನು ಕೊಡ, ದೇಶಕ್ಕೆ ನಾವು ಏನು ಕೊಟ್ಟಿದ್ದನ್ನು ಆತ್ಮಾವಲೋಕನ ಮಾಡೋದು ಭಾಳ ದೊಡ್ಡದನ್ನೋ ಮಾತನ್ನು ಹೇಳಿ, ವಿಶೇಷವಾಗಿ ಇಲ್ಲಿ ನಮ್ಮ ಮಾಜಿ ಸೈನಿಕರ ಸಂಘ ಇದನ್ನೇನು ಸಂಘಟನೆ ಮಾಡೈತೆ ನೋಡ್ರಿ, ಭಾಳ ಜನರ ಸನ್ಮಾನ ಅದಾವ. ಇನ್ನೂ ಯಾಕೆ ಸನ್ಮಾನ ಲಾಸ್ಟ್ ಇಟ್ಟಿವಪ್ಪ ಅಂತಂದರೆ, ಸಮಯ 3 ಗಂಟೆ ಆಗಲಿಕ್ಕೆ ಬಂದಿದೆ. ನಾವೆಲ್ಲ ಅವ್ರಿಗೆ ಸನ್ಮಾನ ಮಾಡೋಕ್ಕೆ ವೇದಿಕೆ ಹಾಕಕ್ಕೆ ತೊಂದರೆ ಆಗ್ತಾ ಇದೆ. ಅವ್ರನ್ನೆಲ್ಲ ಸನ್ಮಾನ ಆ ಥರನಾಗಿ ಕೂಡ ಮಾಡಬೇಕಂತೇಳಿ ಸಂಕಲ್ಪ ಮಾಡಿದ ಹಾಗೆ ಬೆಳಗಿನ ಜಾವ ಇಡೀ ಬಾಗಲಕೋಟೆ ಒಳಗನೆ ಒಂದು ಭಾಳ ಸುಂದರವಾಗಿರ್ತಕ್ಕಂಥ ಮೆರವಣಿಗೆಯಾಗಿ ಇಲ್ಲಿ ಸಮಾರೋಪ ಸಮಾರಂಭ ಆಗ್ತಾ ಇದೆ. ಇಲ್ಲಿ ನೋಡಿ, ಯುದ್ಧದಲ್ಲಿ ಗಾಯಗೊಂಡ ಯೋಧರಿಗೆ, ವೀರ ನಾರಿಯರಿಗೆ, ಸಾಧನೆ ಮಾಡಿದ ಮಾಜಿ ಸೈನಿಕರಿಗೆ ಭಾಳ ಜನರು ಕೂಡ ಸನ್ಮಾನ ಇದೆ. ಸನ್ಮಾನ ಮಾಡುವಂಥ ಉದ್ದೇಶ ಏನಪ್ಪ ಅಂತಂದರೆ, ಅವರ ಶ್ರೀರಕ್ಷೆ ಅಂತೀವಿ. ಇವ್ರು ಏನು ಕೆಲಸ ಮಾಡ್ಯಾರ, ನಾವೇನು ಕೆಲಸ ಮಾಡಬೇಕು, ಆತ್ಮಾವಲೋಕನ ಮಾಡಿಕೊಳ್ಳೋದೇ ಈ ಸನ್ಮಾನ ಸಮಾರಂಭದ ಮೂಲ ಉದ್ದೇಶ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಭಾಳ ಸುಂದರವಾಗಿ ನಡೆದಿದ್ದು ನಮಗೆ ಭಾಳ ಖುಷಿಯಾಯಿತು. ಇನ್ನು ಹೋರಾಟಗಾರರು ಬೆಳೀಲಿ, ಸೈನಿಕರು ದೇಶಕ್ಕಾಗಿ ಕೊಡಲಿ, ಜೈ ಜವಾನ್ ಜೈ ಕಿಸಾನ್ ಎನ್ನುವ ಹಾಗೆ ದೇಶಕ್ಕಾಗಿ ನಾವು ಕೂಡ ಸೇವೆ ಮಾಡೋಣ ಅಂತ ಆಶಿಸಿ ಭಾಳ ಸಂಘಟನೆ ಮಾಡಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ದು ನಮಗೆ ಭಾಳ ಖುಷಿಯಾಗಿದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಭಾರತ ಅಂತಂದರೆ ಭಾವ, ರಾಗ, ತಾಳ ಮೂರು ಸೇರಿದ ಭಾರತ ಅಂತ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಅಂಥ ಭಾರತ ದೇಶ ಹುಟ್ಟಿದವರೇ ನಾವು ಪುಣ್ಯ, ಇಳಿದಿದ್ದೇ ಒಂದು ಪುಣ್ಯ. ಬೇರೆ ದೇಶಕ್ಕೆ ಹೋಗಿರಿ ನೀವು, ನಮ್ಮ ಸಂಸ್ಕೃತಿ ಅಲ್ಲಿ ಕಾಣೋಂಗಿಲ್ಲ ಅವರಿಗೆ. ನಮ್ಮಲ್ಲಿ ಎಲ್ಲ ಜನದ ಎಲ್ಲ ಥರ ಜನ ಅದಾರೆ ಇಲ್ಲಿ, ಕೆಂಪು, ಬಿಳಿ, ಕಪ್ಪು ಅದಾರೆ. ಬೇರೆ ದೇಶಕ್ಕೆ ಹೋಗಿ ಒಂದೇ ಕಲರ್ ಇರುತ್ತೆ. ನಮ್ಮ ದೇಶ ಹೇಗಪ್ಪ ಅಂತಂದರೆ ಎಲ್ಲರನ್ನೂ ಪ್ರೀತಿಯಾಗಿ ಕಾಣುವ, ಅಪ್ಪಿಕೊಳ್ಳುವಂಥ ದೇಶ ಅದು ಭಾರತ ದೇಶ.
ಭರತ ಆಳಿರ್ತಕ್ಕಂಥ ದೇಶ ಅದು ಭಾರತ ದೇಶ, ಅದು ನಮ್ಮ ದೇಶ, ಅದು ನಮ್ಮ ಸೈನಿಕರನ್ನು ಮಾತನ್ನು ಹೇಳಿ ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿದ್ದಕ್ಕಾಗಿ ನನಗೆ ಭಾಳ ಖುಷಿ ಆಯಿತು, ಆನಂದ ಆಯಿತು. ಇದನ್ನೆಲ್ಲ ಸಂಘಟನೆ ಮಾಡಿರ್ತಕ್ಕಂಥ ಸಂಘಟಕರಿಗೂ, ರಜತ್ ಮಹೋತ್ಸವ ಸಂಘಟನೆ ಮಾಡಿರ್ತಕ್ಕಂಥ ಸಂಘಟನೆಕಾರಿಗೂ ಕೂಡ ಜೋರಾದ ಚಪ್ಪಾಳೆ ತಟ್ಟಿ ಸ್ವಾಗತಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.